ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜು ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನವಾಗಿರುವ ಓಂ ಅಸ್ಟ್ರಾಲಜರ್ ಜ್ಯೋತಿಷ್ಯ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮ್ಮೆಲ್ಲರಿಗೂ ಶ್ರೀ ಕೃಷ್ಣನ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಎಂದು ಹೇಳ್ತಾ, ಶ್ರೀ ಕೃಷ್ಣನ ಪಾದಕ್ಕೆ ನಮಸ್ಕರಿಸುತ್ತಾ ಇಂದಿನ ಸಂಚಿಕೆಯನ್ನು ಆರಂಭ ಮಾಡೋಣ. ಇಂದಿನ ಸಂಚಿಕೆಯಲ್ಲಿ ಮೇಷ ಲಗ್ನದವರ ಗುಣಲಕ್ಷಣ ಹಾಗೂ ಅವರ ವ್ಯಕ್ತಿತ್ವ ಹಾಗೂ ಅವರ ನಡವಳಿಕೆಯ ವಿಚಾರವನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಮೇಷಲಗ್ನದವರ ಅಧಿಪತಿ ಕುಜ ಆಗಿರ್ತಕ್ಕಂಥದ್ದು. ಕುಜ ಸ್ವಕ್ಷೇತ್ರ ಮೇಷವೇ ಆಗಿರ್ತಕ್ಕಂಥದ್ದು. ಮೇಷಲಗ್ನವು ರಾಶಿಯಲ್ಲಿ ತಲೆಯ ಭಾಗವನ್ನು ಕೊಟ್ಟಿರ್ತಕ್ಕಂಥದ್ದು. ತಲೆಯ ಭಾಗವಾಗಿರ್ತಕ್ಕಂಥ ಮೇಷಲಗ್ನದವರಿಗೆ ಅವರ ಕೈ ಬೆರಳುಗಳು ಮೊಂಡಾಗಿರ್ತಕ್ಕಂಥದ್ದು, ಅಗಲವಾಗಿದ್ದು ಮೊಂಡಾಗಿರ್ತಕ್ಕಂಥದ್ದು. ಹಾಗೆ ಇವರು ನೇರ ಮಾತುಗಾರರಾಗಿರ್ತಾರೆ. ಇವರು ಮೊಂಡುತನವನ್ನು ಇರ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಹರಿತ ನಾಲಿಗೆ ಉಳ್ಳವರಾಗಿರ್ತಾರೆ. ಹಾಗೆ ಇವರು ಕೋಪ ಸ್ವಭಾವದವರಾಗಿರುತ್ತಾರೆ, ಕೋಪ ಗುಣವಂತರಾಗಿರುತ್ತಾರೆ. ಹಾಗೆ ಮೆತ್ತಗೆ ಮಾತನಾಡಿದರೂ ಕೂಡ ಅವರು ಮನಸ್ಸಿನಲ್ಲಿ, ಮನಸ್ಥಿತಿಯಲ್ಲಿ ಕೋಪ ಇರತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಹಾಗೆ ಇವರಿಗೆ ಪಿತ್ತ ಪ್ರಕೃತಿ ಹಾಗೂ ವಾಯು ಪ್ರಕೃತಿಯವರಾಗಿರುತ್ತಾರೆ. ಹಾಗೆ ಜಿಪುಣತನವನ್ನು ಹೊಂದಿರತಕ್ಕಂಥ ವ್ಯಕ್ತಿಯಾಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಹಾಗೂ ಇವರು ಅಲ್ಪಸಂಖ್ಯೆಯ ಪುತ್ರರಾಗುವ ಸಾಧ್ಯತೆ ಇದೆ. ಇವರಿಗೆ ಅಲ್ಪಸಂಖ್ಯೆಯ ಪುತ್ರರಾಗುವ ಸಾಧ್ಯತೆ ಇರತಕ್ಕಂಥದ್ದು. ಹಾಗೂ ಇವರಿಗೆ ಅಕ್ಕ ತಂಗಿಯರನ್ನು ನೋಡಿಕೊಳ್ಳತಕ್ಕಂಥ ಸ್ವಭಾವ ಇರ್ತಕ್ಕಂಥದ್ದು, ಗುಣ ಇರ್ತಕ್ಕಂಥದ್ದು. ಹಾಗೆ ಬೇಗ ಊಟವನ್ನು ಮಾಡಿ ಮುಗಿಸ್ತಕ್ಕಂಥ ವ್ಯಕ್ತಿಯಾಗಿರ್ಬೋದು, ಬೇಗ ಉಪಹಾರ ಆಗಿರ್ಬೋದು, ಭೋಜನ ಆಗಿರ್ಬೋದು, ಯಾವುದೇ ಆಹಾರವನ್ನು ಬೇಗ ಬೇಗ ತಿಂದು ಮುಗಿಸ್ತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಹಾಗೆ ಸ್ವಲ್ಪ ಚಾಡಿ ಸ್ವಭಾವದವರಾಗಿರುತ್ತಾರೆ. ಹಾಗೆ ಬೇರೆಯವರನ್ನು ನಿಂದನೆ ಮಾಡುವ ಸ್ವಭಾವವನ್ನು ಹೊಂದಿರತಕ್ಕಂಥ ವ್ಯಕ್ತಿಯಾಗಿರ್ತಾರೆ. ಮತ್ತು ಇವರು ಅಣ್ಣ ತಮ್ಮಂದಿರು ಎಲ್ಲರೂ ಒಡಗೂಡಿ ಇರತಕ್ಕಂಥ ಮನಸ್ಥಿತಿ ಇರ್ತದೆ, ಗುಣ ಇರತಕ್ಕಂಥವರಾಗಿರುತ್ತಾರೆ. ಹಾಗೆ ಇವರು ಶರೀರದಲ್ಲಿ ತಮ್ಮ ರಕ್ಷಣೆಗಾಗಿ ಆಯುಧವನ್ನು ಇಟ್ಟುಕೊಳ್ಳುವ ವ್ಯಕ್ತಿ ಆಗಿರ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ಹಾಗೆಯೇ ಮಾರಕ ಗ್ರಹ ದಶಾಭುಕ್ತಿ ಸಮಯದಲ್ಲಿ ಅವರಿಗೆ ಕೆಟ್ಟ ಸ್ಥಾನದಲ್ಲಿ ಕುಳಿತಾಗ ತೊಂದರೆಗಳನ್ನು ಅನುಭವಿಸ್ತಕ್ಕಂಥದ್ದು. ಹಾಗೆ ಕಾರಕ ಗ್ರಹಗಳು ಉತ್ತಮ ಸ್ಥಿತಿಯಲ್ಲಿದ್ದು ಉನ್ನತ ಸ್ಥಾನದಲ್ಲಿದ್ದಾಗ ಸ್ಥಾನ ಮಾನ ಗೌರವವನ್ನು ಸಿಗ್ತಕ್ಕಂಥ ಸಿಗ್ತಕ್ಕಂಥದ್ದಾಗಿರ್ತದೆ, ಪಡಿತಕ್ಕಂಥದ್ದಾಗಿರ್ತದೆ. ಹಾಗೆ ಮೇಷ ಲಗ್ನದವರು ಈ ವಿಚಾರದಲ್ಲಿ ಸಂಪೂರ್ಣವಾಗಿ ಅರಿತು ಮನನ ಮಾಡಿಕೊಂಡಲ್ಲಿ ಇನ್ನಷ್ಟು ಬದಲಾವಣೆಗಳು ಮಾಡಲಿಕ್ಕೆ ಅನುಕೂಲ, ಬದಲಾವಣೆ ಆಗಲಿಕ್ಕೆ, ಬದಲಾವಣೆ ಮಾಡಿಕೊಳ್ಳಲಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದು ಇದು. ಇದನ್ನು ಅರಿತು, ಈ ಒಂದು ಗುಣ ಹಾಗೂ ಲಕ್ಷಣವನ್ನು ಅರಿತು ಮನನ ಮಾಡಿಕೊಂಡಲ್ಲಿ ಇನ್ನಷ್ಟು ಬದಲಾವಣೆ ಮಾಡಿಕೊಳ್ಳಲಿಕ್ಕೆ ಸಾಕಷ್ಟು ಅನುಕೂಲ ಆಗ್ತಕ್ಕಂಥ ವಿಚಾರ ಆಗಿರ್ತದೆ. ಇವಿಷ್ಟು ಮೇಷ ಲಗ್ನದವರ ಗುಣಲಕ್ಷಣ ಹಾಗೂ ಸ್ವಭಾವ ಹಾಗೂ ಅವರ ನಡವಳಿಕೆ ವಿಚಾರ. ಈಗ ಅನುಕೂಲಕ್ಕಾಗಿ ಅನುಭವದ ಮಾತು. ಅನುಕೂಲಕ್ಕಾಗಿ ಅನುಭವದ ಮಾತಿನಲ್ಲಿ ಸಂಬಂಧಗಳು ಸಂಪತ್ತು ಆಗಿರಬೇಕು ಹೊರತು, ಸಂಬಂಧಗಳು ಸಂಪತ್ತು ಆಗಿರಬೇಕು ಹೊರತು ಸಂಪತ್ತಿನಿಂದ ಸಂಬಂಧಗಳಾಗಬಾರದು. ಇವಿಷ್ಟು ಅನುಕೂಲಕ್ಕಾಗಿ ಅನುಭವದ ಮಾತು. ಹಾಗೆ ನಮ್ಮ ಓಂ ಅಸ್ಟ್ರಾಲಜರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಹಾಗೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಯಾವುದೇ ವಿಚಾರಕ್ಕೆ ಕೆಳಗೆ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ತಮ್ಮ ವಿಚಾರಗಳನ್ನು ನೇರ, ಸ್ಪಷ್ಟ, ಸರಳ ಮಾರ್ಗದರ್ಶನ ಹಾಗೂ ಪರಿಹಾರ ವಿಚಾರವನ್ನು ತಿಳಿದುಕೊಳ್ಳಬಹುದು. ಇವಿಷ್ಟು ವಿಚಾರ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣ ಅರ್ಪಣಮಸ್ತು.